ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ನಮಗೆ ಅತ್ಯುತ್ತಮ ಸಲಹೆಗಳನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮನೆ ಮನೆ ಪ್ರಚಾರಕ್ಕೆ 3000 ಕಾರ್ಯಕರ್ತರಿಗೆ ಅವಕಾಶವನ್ನ ಮಾಡಿದ್ದಾರೆ. ಬೋರ್ಡ್ ಹಾಗೂ ನಿಗಮ ಮಂಡಳಿಗಳನ್ನ ಕಾರ್ಯಕರ್ತರಿಗೆ, ಮುಖಂಡರಿಗೆ ಸಮವಾಗಿ ಹಂಚಲಾಗುತ್ತೆ. ರಾಜ್ಯದಲ್ಲಿ 28ಕ್ಕೆ 28 ಸ್ಥಾನಗಳು ಹಾಗೂ ರಾಜ್ಯಗಳನ್ನ ಗೆಲ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ದೇವನಹಳ್ಳಿಯಲ್ಲಿ ಸಚಿವ K H Muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಾರ್ಟಿಯ ಅಖಿಲ ಭಾರತ Congress ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲಾ ಅವರು ಅತ್ಯುತ್ತಮವಾದಂಥ ಸಲಹೆಯನ್ನು ಕೊಟ್ಟು ಗ್ಯಾರಂಟಿಗಳಿಗೆ ವಿಶೇಷವಾದ ಒಂದು ಸಮಿತಿಯನ್ನು ಮಾಡೋದ್ರ ಮುಖಾಂತರ ಸುಮಾರು 3000ಕ್ಕಿಂತ ಹೆಚ್ಚು ಕಾರ್ಯಕರ್ತರಿಗೆ ಅವಕಾಶ ಮಾಡಿದ್ದಾರೆ. ಕಾರ್ಯಕರ್ತರು ಜುಬಿಲಿಯಂಟಾಗಿ ಕೆಲಸ ಮಾಡ್ತಾರೆ. ಬೋರ್ಡ್ ಆ್ಯಂಡ್ ಕಾರ್ಪೊರೇಷನ್ನು ಸಮವಾಗಿ MLAಗಳಿಗೂ ಕಾರ್ಯಕರ್ತರಿಗೂ ಮುಖಂಡರಿಗೂ ಮಾಡೋದ್ರ ಮುಖಾಂತರ ನಾವು 28ಕ್ಕೆ 28 ಲೋಕಸಭಾ ಗೆಲ್ಲೋ ಏರ್ಪಾಟುಗಳು ಮಾಡ್ಕೊಂಡಿದ್ದೀವಿ. ಅಖಿಲ ಭಾರತ Congress ಪಾರ್ಟಿ ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲಾ ಅವರು ಅತ್ಯುತ್ತಮವಾದಂಥ ಸಲಹೆಯನ್ನು ಕೊಟ್ಟು ಗ್ಯಾರಂಟಿಗಳಿಗೆ ವಿಶೇಷ.